ನಾನು ಹಡಿದು ಗಂಡಸಾದ ಕತೆ ನಿಮಗೆ ಗೊತ್ತು. ಹಾಗೆ ಹಡಿದ ನಂತರ ನನಗೆ ಇನ್ನೊಂದು ಸಾರಿ ಮತ್ತೊಂದು ಸಾರಿ ಮಾಡಬೇಕು ಅನಿಸುತ್ತಿತ್ತು. ಹೊಸ ಅನುಭವ, ಹೊಸ ಸುಖ, ಅದರ ಮುಂದೆ ಕೈ ಆಡಿಸುವುದು ಬರೀ ಸಪ್ಪೆ. ಜಾರುವ ಮೆತ್ತನೆ ಬೆಚ್ಚನೆ ತುಲ್ಲಿನ ಸುಖದ ಮುಂದೆ ಇನ್ನು ಯಾವುದೂ ಇಲ್ಲ. ಆದರೆ ನಾನು ಸಣ್ಣ ಹುಡುಗ, ನೋದಿ ಹಡಿಯಲಿಕ್ಕೆ ಬೇಕಾಗುವ ಸಂಪಾದನೆ ಕಮ್ಮಿ. ವಾರಕ್ಕೆ ಒಂದು ಬಾರಿ ಅಂದರೂ 300 ರೂಪಾಯಿ ಬೇಕು. ವಾರಕ್ಕೆ ಒಂದೇ ಬಾರಿ ಮಾಡಿದರೆ ಸಾಲದು, ದಿನಾಲೂ ಮಾಡಬೇಕು ಅಂದರೆ ವಾರಕ್ಕೆ ಕಡಿಮೆ ಅಂದ್ರೆ 3000 ರೂಪಾಯಿ ಬೇಕು. ಇಷ್ಟು ಹಣ ಅದು ಹೊಂದಿಸುವುದು ಹೇಗೆ ಅಂತ ಚಿಂತೆ ಆಗಲು ತೊಡಗಿತು. ಹಾಗೆ ಚಿಂತೆ ಮಾಡುತ್ತಾ ಕುಳಿತರೆ ತುಲ್ ಸಿಗಬೇಕಲ್ಲ, ಮೆತ್ತನೆ ತುಲ್ಲು ಮನೆಯ ಹಣ ಕದಿಲಿಕ್ಕೆ ಮನಸ್ಸಾಗಲಿಲ್ಲ. ಹಾಗೆ ಅಲ್ಲಿ ಇಲ್ಲಿ ಶಾಲೆ ಬಿಟ್ಟ ಮೇಲೆ ಯಾವುದಾದರೂ ಕೆಲಸ ಅಂದ್ರೆ ಮನೆಯಲ್ಲಿ ಗೊತ್ತಾಗ ಬರದು ಅಲ್ವಾ, ಅದೂ ಕಷ್ಟ. ಆವಾಗ ನನಗೆ ದೊರಕಿದ್ದು ಒಂದು ಅಂಗಡಿಯ ಕೆಲಸ. ವಾರಕ್ಕೆ 1000 ಸಂಬಳ. ಶಾಲೆ ಬಿಟ್ಟ ನಂತರ 3 ಗಂಟೆ ದಿನದಲ್ಲಿ ಹೊರಗೆ ಬರಬೇಕು ಅಂತ ಇಲ್ಲ, ಅಂಗಡಿಯ ಒಳಗೆ ಲೇಬಲ್ ಹಚ್ಚುವುದು ಇತ್ಯಾದಿ. ನಾನು ಮನೆಯಲ್ಲಿ ಟ್ಯೂಷನ್ ಇದೆ, ಬರಲು ಲೇಟ್ ಆಗುತ್ತೆ ಅಂದೆ. ಮನೆಯಲ್ಲಿ ಒಪ್ಪಿದರು. 1000 ರೂಪಾಯಿ 3 ವಾರಕ್ಕೆ 3000 ಸಾವಿರ 10 ಬಾರಿ ತುಲ್ ಸುಖ. ನಾನು ಈವಾಗ ಸ್ವಲ್ಪ ಪಳಗಿದ್ದೆ. ಮಾಡಿದ ನಂತರ ಹೆದರಿಕೆ ಇರುವುದಿಲ್ಲ, ಆಸೆ ಇರುತ್ತೆ ಅಷ್ಟೇ. ನಾನು ಬಸ್ ಸ್ಟ್ಯಾಂಡ್ ಹತ್ತಿರ ನಿಂತು ಹೆಣ್ಣುಗಳನ್ನ ನೋಡುತ್ತಿದ್ದೆ. ಒಬ್ಬಳ ಹತ್ತಿರ ಹೋಗಿ ಬರುತ್ತೀಯಾ ಅಂತ ಕೇಳಿದೆ. ಚರ್ಚೆ ಮಾಡಿ 250ಕ್ಕೆ ಒಪ್ಪಿಸಿದೆ. ರೂಮ್ ಎಲ್ಲಿ ಅಂತ ಕೇಳಿದೆ. ಇಲ್ಲೇ ಹತ್ತಿರ ಅಂದಳು. ಎಲ್ಲಿಯಾದರೆ ಏನು, ಹಾಸಿಗೆ ಇರುತ್ತೆ, ಇವಳೂ ಇರುತ್ತಾಳೆ ಅಂದುಕೊಂಡು ಹೋದೆ. ಅವಳು ನನ್ನ ಒಂದು ಮನೆಗೆ ಕರೆದುಕೊಂಡು ಹೋದಳು. ಅಲ್ಲಿ ಅನೇಕ ಹೆಣ್ಣುಗಳೂ ಇದ್ದವು, ಸಣ್ಣ ಹುಡುಗಿಯರೂ ಇದ್ದರು. ಇದು ಮನೆ, ಇಲ್ಲಿಗೆ ಬರುವ ದಾರಿ ಗೊತ್ತಾಯ್ತಾ ಅಂದ್ಲು. ಹಾಗೆ ಬೇಕಾದಾಗೆಲ್ಲ ಬರ್ತಾ ಇರು, ನಾನು ಇಲ್ಲ ಅಂದ್ರೆ ಬೇರೆಯವರು ಮಜಾ ಕೊಡ್ತಾರೆ ಅಂದ್ಲು. ನನ್ನ ರೂಮ್ಗೆ ಕರೆದುಕೊಂಡು ಹೋದಳು. ಅವಳು ಸೀರೆ ಎತ್ತಿದಳು. ಪಕ್ಕದ ರೂಮ್ನಿಂದ ಮುಲುಗುವ ಸದ್ದು ಬರುತ್ತಿತ್ತು. ಯಾರೋ ಕೇತಿದ್ದರು. ರೂಮ್ ಬಾಗಿಲಿಗೆ ಬೋಲ್ಟ್ ಇರಲಿಲ್ಲ. ನಾನು ಪ್ಯಾಂಟ್ ಅರ್ಧ ಬಿಚ್ಚಿ ಎದ್ದ ತುಣ್ಣೆಯನ್ನ ಅವಳ ತುಲ್ಲಿಗೆ ಸಿಕ್ಕಿಸಿದೆ. ತುಲ್ ಮೇಲೆ ಕೂದಲಿತ್ತು, ನಿರೋಧ್ ಹಾಕಿದ್ದೆ. ಈವಾಗ ಅದನ್ನೆಲ್ಲ ನಾನೇ ಮಾಡುತ್ತಿದ್ದೆ. ಹಾಗೆ ಬಗ್ಗಿ ಅವಳ ಕೆನ್ನೆ ಕಚ್ಚಿದೆ. ಕೊಸರಿದಳು. ಮೊಲೆ ಒತ್ತುತ್ತಾ ಏಳಲಿಕ್ಕೆ ಆಗದಂತೆ ಕುತ್ತಿಗೆಗೆ ಕೈ ಹಾಕಿದೆ. ಮೆತ್ತಗಿದ್ದಳು. ಬಿಡು ಬಿಡು ಅಂದಳು. ನಾನು ಬಿಡಲಿಲ್ಲ. ಅವಳು ಕುಂಡಿ ಸ್ವಲ್ಪ ಹಿಂದೆ ಸರಿಸಿದಳು. ಈವಾಗ ಎದ್ದು ಕುಟ್ಟದೆ ಹೋದರೆ ತುಣ್ಣೆ ತುದಿ ಮಾತ್ರ ಅವಳ ತುಲ್ಲಲ್ಲಿ ಇರುತ್ತಿತ್ತು. ನಾನು ಸ್ವಲ್ಪ ಎದ್ದು ಅವಳ ತೊಡೆ ನನ್ನ ತೊಡೆ ಮೇಲೆ ಇಟ್ಟು ಕೂತ ತರದಲ್ಲಿ ತುಣ್ಣೆ ಪೂರ್ತಿ ತುಲ್ಲಲ್ಲಿ ಹಾಕಿ ಆಡಿಸತೊಡಗಿದೆ. ಹಾಗೆ ಕೈ ಹಾಕಿ ಅವಳ ಮೊಲೆ ಹಿಸುಕಿದೆ. ಕೈ ಒತ್ತಿ ಬಿಡಿಸಿಕೊಂಡಳು. ತುಣ್ಣೆ ಆಡುತ್ತಿತ್ತು. ನಾನು ರಸ ಬಿಟ್ಟೆ. ರಸ ಬೀಳ್ತಾ ಇದ್ದ ಹಾಗೆ ಅವಳು ಎದ್ದಳು. ಆಯ್ತು ಆಯ್ತು, ನಿಂದು ಮುಗಿತು ಅಂತ ಜೋರಾಗಿ ಹೇಳಿದಳು. ನಾನು ನಿರೋಧ್ ತೆಗೆದು ಬಿಸಾಕಿ ಕಾಚಾ ಪ್ಯಾಂಟ್ ಸರಿ ಮಾಡಿಕೊಂಡು ಹೊರಗೆ ಬಂದೆ. ಅಷ್ಟು ಹೊತ್ತಿಗೆ ಆ ಮನೆಯ ಮಾಲಕಿ ರೂಪಾ ಇನ್ನೊಬ್ಬ ಕಾಯ್ತಾ ಇದ್ದಾನೆ, ಒಳ್ಗೆ ಹೋಗು ಅಂದ್ಲು. ಹಾಗೆ ನಾನು ಅಲ್ಲಿ ನಿಂತಿರುವಾಗ ಮುಗಿಸಿದೆಯಾ ರಾಜ ಅಂದಳು. ಹೂಂ ಅಂದೆ. ನನ್ನ ಹತ್ತಿರ ರೂಪಾ, ರಜನಿ, ರಾಣಿ, ರೋಜಿ, ಫಾತಿಮಾ ಎಲ್ಲಾ ಇದ್ದಾರೆ, ನಿಂದು ಮಜಾ ಮಾಡುವ ವಯಸ್ಸು, ದಿನ ಬಾ ಅಂದಳು. ನಾನು ಅಷ್ಟು ದುಡ್ಡು ಇಲ್ಲವಲ್ಲ ಅಂದೆ. ಅದಕ್ಕೆ ಅವಳು ನಿನ್ನ ಹತ್ತಿರ ದುಡ್ಡು ಯಾರು ಕೇಳಿದರು ಅಂದಳು. ಮತ್ತೆ ಅಂದೆ. ಅವಳು ನಾವು ಹೇಳುವ ಕೆಲಸ ಮಾಡಿದರೆ ಸಾಕು, ಹುಡುಗಿ ಫ್ರೀ ಅಂದಳು. ದಿನಾಲು ನುವೆ ಅಂತ ಕೇಳಿದೆ. ದಿನ ಕೆಲಸ ಮಾಡಬೇಕು ಅಷ್ಟೇ ಅಂದ್ಲು. ನಾನು ಯಾವ ಕೆಲಸ ಅಂತ ಕೂಡ ಕೇಳದೆ ಒಪ್ಪಿದೆ.
ಈಗಿಂದಲೇ ಸುರು ಮಾಡು ಅಂದಳು. ಹಾಗೆ ಅವಳಿಗೆ ಕೆಲಸ ಮಾಡುತ್ತಿದ್ದ ಇನ್ನೊಬ್ಬ ಹುಡುಗನ್ನ ಜೊತೆ ಮಾಡಿ ಕಳುಹಿಸಿದಳು. ನಾವು ರಸ್ತೆ ಬದಿಯಲ್ಲಿ ನಿಂತು ಹೋಗಿ ಬರುವ ಗಂಡಸರನ್ನ ನೋಡಲಿಕ್ಕೆ ಸುರು ಮಾಡಿದೆವು. ಹೆಣ್ಣು ಹುಡುಕುವ ಗಂಡಸರು ಅನಿಸಿದರೆ ಹೊಸಮಾಲು ಬೇಕಾ ಅಂತ ಕೇಳುವುದು, ಹಾಗೆ ಪೊಲೀಸರು ತಿರುಗಾಡುವುದು ಕಂಡರೆ ಹೆಂಗಸರಿಗೆ ತಿಳಿಸುವುದು ನಮ್ಮ ಕೆಲಸ. ದಿನಕ್ಕೆ 4ರಿಂದ 5 ಗಿರಾಕಿ ತಂದರೆ ಒಂದು ಕೇದಾಟ ಸಂಬಳ. ಹಾಗೆ ನಾನು ತುಲ್ಲಿಗಾಗಿ ಕೆಲಸ ಸುರುಮಾಡಿದೆ. ಮತ್ತೆ ಶಾಲೆಯಲ್ಲಿ ಫೇಲ್ ಆದೆ ಅಂತ ಹೇಳುವುದು ಬೇಡ, ಅದು ಹೇಗಿದ್ದರೂ ನಿಮಗೆ ಗೊತ್ತು. ಮುಂದೆ ಏನಾಯಿತು ಅದನ್ನ ಮುಂದೆ ಬರಿತೇನೆ, ನೀವೇ ಓದಿ.